Hi, hello, ನಮಸ್ಕಾರ. ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಈರಣ್ಣ. ಇವತ್ತು ನಾವು ಬಂದಿದ್ದೀವಿ ಫೋರಮ್ ಮಾಲ್ಗೆ. ಫೋರಮ್ ಮಾಲ್ ಬೆಂಗಳೂರಲ್ಲಿ ಅತಿ ಬಿಗ್ಗೆಸ್ಟ್ ಮಾಲ್ಗಳಲ್ಲಿ ಇದು ಒಂದು. ಇದು ಬಂದು ಕೋಣನಕುಂಟೆ ಕ್ರಾಸ್ ಮೆಟ್ರೋ ಸ್ಟೇಷನ್ ಹತ್ರನೇ ಇರೋದು. ಮೆಟ್ರೋ ಸ್ಟೇಷನ್ ಬಂದರೆ ಸಾಕು, ಇಲ್ಲಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಫೋರಮ್ ಮಾಲೇ ಇರೋದು. ಲೋವರ್ ಗ್ರೌಂಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಫುಲ್ ಬಂದ್ಬಿಟ್ಟು ಫ್ಯಾಷನ್ ಅಂತ. ಸೊ ಇಲ್ಲಿ ಜಾಕಿ ಅನ್ನೋದೇನಿದೆಯಲ್ಲ, ಜಾಕಿ ನಾವು ಅದ್ಭುತವಾಗಿ ಬಳಸ್ತೀವಿ. ಇದು ಬಂದ್ಬಿಟ್ಟು first floor, second floor, third floor, fourth floor, ground floor ಇಷ್ಟು ಇದೆ ನೋಡಿಯಪ್ಪ ಫೋರಮ್ ಮಾಲ್. ಅಲ್ಲಿ ಗಾರ್ಡನ್ ಥರ ಇದೆಯಲ್ಲ, ಅಲ್ಲಿ ಬರೀ ಊಟ ನೋಡಿ. ಅಲ್ಲಿ ಇದು ಸೂಪರ್ ಡ್ರೈಸ್ ಅಂತ ಒಳ್ಳೊಳ್ಳೆ ಶರ್ಟು, ಬ್ಯಾಗು, ಮತ್ತೆ ನೋಡಿ ಈಗ ಶರ್ಟ್ ಬ್ಯಾಗ್ ಹೆಂಗಿದೆ ನೋಡಿ. ಇಲ್ಲಿ ಕೂಲಿಂಗ್ ಗ್ಲಾಸ್ ಇದೆ, ಕ್ಯಾಪ್ ಇದೆ, ಬಾಕ್ಸ್ ಇದೆ, ಫುಲ್ಲು ಮಾರ್ಕೆಟ್ ಇದೆ ಅಲ್ಲಿ ಫೋರಮ್ ಮಾಲಲ್ಲಿ. ಇಲ್ಲಿ ಕೂಡ ಡೈಲಿ ಐಟಮ್ ಸಿಗುತ್ತೆ. ಇದು ಸ್ಟಾರ್ ಬುಕ್ಸು, ತಿನ್ನಕ್ಕೆ ಉಣ್ಣಕ್ಕೆ, ಕಾಫಿ, ಟೀ, ಟಿಫನ್ನು ತಿನ್ನಕ್ಕೆ ಗೊತ್ತಲ್ಲ. ಈಗ ನಾನಿದ್ದೀನಿ ಫಸ್ಟ್ ಫ್ಲೋರು. ಇಲ್ಲಿ ಫೂಮಾ ಇದೆ ನೋಡಿ.
ಲೂಲು ಮಾರ್ಕೆಟ್ ಥರನೇ ಇಲ್ಲಿ ಲೂಲು ಮಾರ್ಕೆಟ್ ಇದೆ. ಅಲ್ಲಿ ಫೋರಮ್ ಮಾಲಲ್ಲಿ ಇಲ್ಲಿ ಕೂಡ ಡೈಲಿ ಐಟಮ್. ಇಲ್ಲಿ ಮಲಬಾರ್ ಇದೆ, ಜ್ಯುವೆಲರ್ಸು ತಗೋತೀರಿ ತಗೊಳ್ರಪ್ಪ, ಗೋಲ್ಡು ಮತ್ತು ಸಿಲ್ವರು. ನೋಡಿ ಮಲಬಾರ್ ಇದೆ, ನಮ್ಮ ಫ್ಯೂಂಜಮ್ ಜ್ಯುವೆಲರ್ಸ್ ಇದೆ. ಇಲ್ಲಿ ನಮ್ಮ ಕಲ್ಯಾಣ ಜ್ಯುವೆಲರ್ಸ್ ಇದೆ. ಸೊ ಆಚೆ ಮಳೆ ಬರ್ತಾ ಇದೆ. ಲೂಲು ಮಾಲಿನ ಹೊರಗಡೆ ಇಲ್ಲಿ ಸೆಕ್ಯೂರಿಟಿ ಚೆಕ್ಕಿಂಗು, ಮೆಟ್ರೋ ಸ್ಟೇಷನ್ ಇಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ ಒಳಗಡೆ ಬಂದು. ರೇ ರೇಬಿಟ್ ಅಂತ ಈ ಬಟ್ಟೆಗಳು ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ಹೇಳವ್ರೆ. ನೋಡಿ ಇಲ್ಲಿ ಜಾರ ಗೊತ್ತಲ್ಲ, ಜಾರ ಪ್ಯಾಂಟು ಶರ್ಟು ಹಾಗೆ. ಇದು ತರುಣಿ ಅಂತೆ, ನಾವು ಬಳಸೋದಲ್ಲ, ಹುಡುಗಿಯರು ಬಳಸ್ತಾರೆ, ಲೇಡೀಸು. ಹಂಗಂತ ನಮ್ಮ ಗರ್ಲ್ ಫ್ರೆಂಡ್ಗೂ ಅದು ಯಾರಿಗಾದ್ರೂ ಬಂದು ಕುಡಿಸ್ಬೋದು. ಇಲ್ಲಿ ಹೋಟೆಲು ರೂಮು ಅವೈಲೇಬಲ್ ಇದೆ. ಡಿಜಿಟಲು ನಮ್ಮ ಅಂಬಾನಿ ಕಾಕಂದಿದು ಡಿಜಿಟಲ್ ಫೋನ್. ನೋಡಿ ಫುಲ್ ಮೇಲ್ಗಡೆ ಫ್ಲವರ್ನಲ್ಲಿ ಹೆಂಗೆ ಕುಂತು ಊಟ ಮಾಡ್ಬೋದು. ಫೋರಮ್ ಮಾಲ್ ಹೇಗಿದೆ ಅಂತ ನೋಡಿದ್ರಲ್ಲ ಸ್ನೇಹಿತರೆ, ಫೋರಮ್ ಮಾಲ್ ಅದ್ಭುತವಾಗಿದೆ. ನನ್ನ ದಿನಚರಿ ಫುಲ್ ಇವತ್ತು ಇಲ್ಲೇ ಹೋಯಿತು. ಇದು ರೀಸೆಂಟಾಗಿ 2 ವರ್ಷ ಆಯಿತು ಸ್ಟಾರ್ಟ್ ಆಗಿ. ಅದ್ಭುತವಾಗಿ ಮಾಲ್ ಅಂತ ನಮ್ಮ ಬೆಂಗಳೂರಲ್ಲಿ ಬಿಗ್ಗೆಸ್ಟ್ ಮಾಲ್ಗಳಲ್ಲಿ ಇದು ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಕ್ಯಾಮ್ರಾಮ್ಯಾನ್ ಶಿವು ಜೊತೆ ಈರಣ್ಣ, Alma news Bengaluru.